Prajwal Revanna ಪಾಲಿಗೆ ಇವತ್ತು ಕರಾಳ ಶನಿವಾರ. ಈಗಾಗಲೇ ಕಂಬಿ ಹಿಂದೆ ಕುಳಿತ Prajwal Revanna ಜೈಲು ಮುದ್ದೆಯೇ ಫಿಕ್ಸ್ ಆಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಅಂತದ್ದೊಂದು ಐತಿಹಾಸಿಕ ತೀರ್ಪು ನೀಡಿದೆ.
ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಅವ್ರ ಹೈಕೋರ್ಟ್ ಹೋಗಿ ಅದನ್ನ ಚಾಲೆಂಜ್ ಮಾಡ್ತಕ್ಕಂಥ ಅವಕಾಶ ಅವರಿದೆ.
ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ.
ರೇಪಿಸ್ಟ್ ಪ್ರಜ್ವಲ್ಗೆ ಜೀವನ ಪರ್ಯಂತ ಸೆರೆವಾಸ. ಜನಪ್ರತಿನಿಧಿ ಕೋರ್ಟ್ ಐತಿಹಾಸಿಕ ಆದೇಶ. ಮನೆಗೆಲಸದ ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣದ ಅಪರಾಧಿ ಪ್ರಜ್ವಲ್ ರೇವಣ್ಣಗೆ ದೇಶವೇ ಮೆಚ್ಚುವಂತ ಶಿಕ್ಷೆ ವಿಧಿಸಲಾಗಿದೆ. ಮಾಜಿ ಸಂಸದನಿಗೆ ಹತ್ತು ವರ್ಷ ಜೈಲು ಶಿಕ್ಷೆಯೋ ಅಥವಾ ಜೀವಾವಧಿ ಶಿಕ್ಷೆ ನೀಡಲಾಗುತ್ತಾ ಅಂತ ಎಲ್ಲರಲ್ಲೂ ಕುತೂಹಲ ಮನೆ ಮಾಡಿತ್ತು. ಕೊನೆಗೂ hd revanna ಮಗನಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜೀವನ ಪರ್ಯಂತ ಶಿಕ್ಷೆ ವಿಧಿಸಿದೆ.
ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಕೆಆರ್ ನಗರ ಕೇಸ್ನಲ್ಲಿ Prajwal Revanna ಲಾಕ್ ಆಗಿದ್ದಾನೆ. ಮನೆಗೆಲಸದಾಕೆ ಮೇಲೆ ನಡೆಸಿದ ಕ್ರೌರ್ಯಕ್ಕೆ ಜೀವನ ಪರ್ಯಂತ ಜೈಲು ಶಿಕ್ಷೆ, ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡ ವಿಧಿಸಲಾಗಿದೆ. ಅದರಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಸಂತ್ರಸ್ತೆಗೆ ಪರಿಹಾರದ ರೂಪದಲ್ಲಿ ನೀಡಲಾಗುತ್ತೆ. ಯಾವ ಸೆಕ್ಷನ್ ಅಡಿ ಏನು ಶಿಕ್ಷೆ ಅಂತ ನೋಡೋದಾದ್ರೆ ಐಪಿಸಿ ಸೆಕ್ಷನ್ ಮೂರ್ನೂರ ಎಪ್ಪತ್ತಾರು ಟೂ ಕೆ ಅಡಿ ಜೀವಾವಧಿ ಶಿಕ್ಷೆ, ಐದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಐಪಿಸಿ ಸೆಕ್ಷನ್ ಮೂರ್ನೂರ ಎಪ್ಪತ್ತಾರು ಟೂ ಎನ್ ಅಡಿ ಪದೇ ಪದೇ ಅತ್ಯಾಚಾರಕ್ಕೆ ಜೀವನ ಪರ್ಯಂತ ಜೈಲು, ಐದು ಲಕ್ಷ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಎ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಬಿ ಅಡಿ ಏಳು ವರ್ಷ ಸೆರೆವಾಸ, ಐವತ್ತು ಸಾವಿರ ರೂಪಾಯಿ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಸಿ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಐಪಿಸಿ ಐನೂರ ಆರರ ಅಡಿ ಎರಡು ವರ್ಷ ಸೆರೆವಾಸ, ಹತ್ತು ಸಾವಿರ ರೂಪಾಯಿ ದಂಡ. ಐಪಿಸಿ ಎರಡ್ನೂರ ಒಂದರ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. IT ಕಾಯ್ದೆ ಸೆಕ್ಷನ್ ಅರವತ್ತಾರು ಇ ಅಡಿ ಮೂರು ವರ್ಷ ಜೈಲು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ.
ನಾವು ಏನು ಪ್ರಾಸಿಕ್ಯೂಷನ್ ಪರವಾಗಿ ಯಾವ್ಯಾವ ಕಲಂಗಳನ್ನು ಅನ್ವಯಿಸಿದೆಯೋ ಎಲ್ಲಾ ಕಲಂಗಳಲ್ಲಿಯೂ ಸಹ ಪ್ರತ್ಯೇಕ ಪ್ರತ್ಯೇಕ ಶಿಕ್ಷೆಗಳನ್ನ ವಿಧಿಸಿದೆ. ಅಲ್ಲದೆ ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ. ಒಟ್ಟಾರೆಯಾಗಿ ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡ ವಿಧಿಸಿದೆ.
ಅವ್ರ ಹಾಗೆ ಹೈಕೋರ್ಟ್ ಹೋಗೋ ಅವಕಾಶಗಳು ಖಂಡಿತವಾಗ್ಲೂ ಇದೆ. ಅವ್ರು ಹೈಕೋರ್ಟ್ ಹೋಗ್ಬೋದು. ಅವ್ರ ಹೈಕೋರ್ಟ್ ಹೋಗಿ ಅದನ್ನ ಚಾಲೆಂಜ್ ಮಾಡ್ತಕ್ಕಂಥ ಅವಕಾಶ ಅವ್ರಿಗಿದೆ. ಪ್ರಮುಖವಾದ ಇದರಲ್ಲಿ ಅಕ್ಯೂಸ್ಗೆ ಮತ್ತೆ ವಿಕ್ಟಿಮ್ಗೆ ಇರತಕ್ಕಂಥ ಸೋಷಿಯಲ್ ಸ್ಟೇಟಸ್ ಏನಿದೆ ಅದೇ ನಮಗೆ ಪ್ರಮುಖವಾದ ವಾದ. ಅದ್ರ ಅದರಾದ್ಮೇಲೆ ಇವತ್ತು ಕೋರ್ಟ್ ಅವ್ರಿಗೆ maximum punishment mitigating factors and aggravated factors ಅಂತ ಕರಿತೀವಿ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಪರಿಗಣಿಸಿ ಕೋರ್ಟ್ ಅವರಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ನೀಡಿದೆ.
Prajwal ರೇವಣ್ಣಗೆ ಇಂದಿನಿಂದಲೇ ಶಿಕ್ಷೆ ಆರಂಭವಾಗುತ್ತೆ. ಇಲ್ಲಿಯವರೆಗೆ ಕಳೆದ ಜೈಲುವಾಸ ಮೈನಸ್ ಆಗುವುದಿಲ್ಲ. ಏಕೆಂದ್ರೆ ಈವರೆಗೂ Prajwal Revanna ಅರೆಸ್ಟ್ ಆಗಿರಲಿಲ್ಲ. ಬದಲಿಗೆ ಬಾಡಿ ವಾರೆಂಟ್ ಮೇಲೆ ಪ್ರಜ್ವಲ್ ಅನ್ನ ವಶಕ್ಕೆ ಪಡೆಯಲಾಗಿತ್ತು. ಆದ್ರೆ ಅಸಲಿ ಶಿಕ್ಷೆ ಇವತ್ತಿನಿಂದ ಶುರುವಾಗಲಿದೆ. Bureau report, Republic Kannada.
Prajwal Revanna ಪಾಲಿಗೆ ಇವತ್ತು ಕರಾಳ ಶನಿವಾರ. ಈಗಾಗಲೇ ಕಂಬಿ ಹಿಂದೆ ಕುಳಿತ Prajwal Revanna ಜೈಲು ಮುದ್ದೆಯೇ ಫಿಕ್ಸ್ ಆಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಅಂತದ್ದೊಂದು ಐತಿಹಾಸಿಕ ತೀರ್ಪು ನೀಡಿದೆ.
ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಅವ್ರ ಹೈಕೋರ್ಟ್ ಹೋಗಿ ಅದನ್ನ ಚಾಲೆಂಜ್ ಮಾಡ್ತಕ್ಕಂಥ ಅವಕಾಶ ಅವರಿದೆ.
ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ.
ರೇಪಿಸ್ಟ್ ಪ್ರಜ್ವಲ್ಗೆ ಜೀವನ ಪರ್ಯಂತ ಸೆರೆವಾಸ. ಜನಪ್ರತಿನಿಧಿ ಕೋರ್ಟ್ ಐತಿಹಾಸಿಕ ಆದೇಶ. ಮನೆಗೆಲಸದ ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣದ ಅಪರಾಧಿ ಪ್ರಜ್ವಲ್ ರೇವಣ್ಣಗೆ ದೇಶವೇ ಮೆಚ್ಚುವಂತ ಶಿಕ್ಷೆ ವಿಧಿಸಲಾಗಿದೆ. ಮಾಜಿ ಸಂಸದನಿಗೆ ಹತ್ತು ವರ್ಷ ಜೈಲು ಶಿಕ್ಷೆಯೋ ಅಥವಾ ಜೀವಾವಧಿ ಶಿಕ್ಷೆ ನೀಡಲಾಗುತ್ತಾ ಅಂತ ಎಲ್ಲರಲ್ಲೂ ಕುತೂಹಲ ಮನೆ ಮಾಡಿತ್ತು. ಕೊನೆಗೂ hd revanna ಮಗನಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜೀವನ ಪರ್ಯಂತ ಶಿಕ್ಷೆ ವಿಧಿಸಿದೆ.
ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಕೆಆರ್ ನಗರ ಕೇಸ್ನಲ್ಲಿ Prajwal Revanna ಲಾಕ್ ಆಗಿದ್ದಾನೆ. ಮನೆಗೆಲಸದಾಕೆ ಮೇಲೆ ನಡೆಸಿದ ಕ್ರೌರ್ಯಕ್ಕೆ ಜೀವನ ಪರ್ಯಂತ ಜೈಲು ಶಿಕ್ಷೆ, ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡ ವಿಧಿಸಲಾಗಿದೆ. ಅದರಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಸಂತ್ರಸ್ತೆಗೆ ಪರಿಹಾರದ ರೂಪದಲ್ಲಿ ನೀಡಲಾಗುತ್ತೆ. ಯಾವ ಸೆಕ್ಷನ್ ಅಡಿ ಏನು ಶಿಕ್ಷೆ ಅಂತ ನೋಡೋದಾದ್ರೆ ಐಪಿಸಿ ಸೆಕ್ಷನ್ ಮೂರ್ನೂರ ಎಪ್ಪತ್ತಾರು ಟೂ ಕೆ ಅಡಿ ಜೀವಾವಧಿ ಶಿಕ್ಷೆ, ಐದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಐಪಿಸಿ ಸೆಕ್ಷನ್ ಮೂರ್ನೂರ ಎಪ್ಪತ್ತಾರು ಟೂ ಎನ್ ಅಡಿ ಪದೇ ಪದೇ ಅತ್ಯಾಚಾರಕ್ಕೆ ಜೀವನ ಪರ್ಯಂತ ಜೈಲು, ಐದು ಲಕ್ಷ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಎ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಬಿ ಅಡಿ ಏಳು ವರ್ಷ ಸೆರೆವಾಸ, ಐವತ್ತು ಸಾವಿರ ರೂಪಾಯಿ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಸಿ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಐಪಿಸಿ ಐನೂರ ಆರರ ಅಡಿ ಎರಡು ವರ್ಷ ಸೆರೆವಾಸ, ಹತ್ತು ಸಾವಿರ ರೂಪಾಯಿ ದಂಡ. ಐಪಿಸಿ ಎರಡ್ನೂರ ಒಂದರ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. IT ಕಾಯ್ದೆ ಸೆಕ್ಷನ್ ಅರವತ್ತಾರು ಇ ಅಡಿ ಮೂರು ವರ್ಷ ಜೈಲು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ.
ನಾವು ಏನು ಪ್ರಾಸಿಕ್ಯೂಷನ್ ಪರವಾಗಿ ಯಾವ್ಯಾವ ಕಲಂಗಳನ್ನು ಅನ್ವಯಿಸಿದೆಯೋ ಎಲ್ಲಾ ಕಲಂಗಳಲ್ಲಿಯೂ ಸಹ ಪ್ರತ್ಯೇಕ ಪ್ರತ್ಯೇಕ ಶಿಕ್ಷೆಗಳನ್ನ ವಿಧಿಸಿದೆ. ಅಲ್ಲದೆ ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ. ಒಟ್ಟಾರೆಯಾಗಿ ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡ ವಿಧಿಸಿದೆ.
ಅವ್ರ ಹಾಗೆ ಹೈಕೋರ್ಟ್ ಹೋಗೋ ಅವಕಾಶಗಳು ಖಂಡಿತವಾಗ್ಲೂ ಇದೆ. ಅವ್ರು ಹೈಕೋರ್ಟ್ ಹೋಗ್ಬೋದು. ಅವ್ರ ಹೈಕೋರ್ಟ್ ಹೋಗಿ ಅದನ್ನ ಚಾಲೆಂಜ್ ಮಾಡ್ತಕ್ಕಂಥ ಅವಕಾಶ ಅವ್ರಿಗಿದೆ. ಪ್ರಮುಖ ವಾದ ಇದರಲ್ಲಿ ಅಕ್ಯೂಸ್ಗೆ ಮತ್ತೆ ವಿಕ್ಟಿಮ್ಗೆ ಇರತಕ್ಕಂಥ ಸೋಷಿಯಲ್ ಸ್ಟೇಟಸ್ ಏನಿದೆ ಅದೇ ನಮಗೆ ಪ್ರಮುಖವಾದ ವಾದ. ಅದ್ರ ಅದರಾದ್ಮೇಲೆ ಇವತ್ತು ಕೋರ್ಟ್ ಅವ್ರಿಗೆ maximum punishment, mitigating factors and aggravated factors ಅಂತ ಕರಿತೀವಿ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಪರಿಗಣಿಸಿ ಕೋರ್ಟ್ ಅವರಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ನೀಡಿದೆ.
ಪ್ರಜ್ವಲ್ ರೇವಣ್ಣಗೆ ಇಂದಿನಿಂದಲೇ ಶಿಕ್ಷೆ ಆರಂಭವಾಗುತ್ತೆ. ಇಲ್ಲಿಯವರೆಗೆ ಕಳೆದ ಜೈಲುವಾಸ ಮೈನಸ್ ಆಗುವುದಿಲ್ಲ. ಏಕೆಂದ್ರೆ ಈವರೆಗೂ Prajwal Revanna ಅರೆಸ್ಟ್ ಆಗಿರಲಿಲ್ಲ. ಬದಲಿಗೆ ಬಾಡಿ ವಾರೆಂಟ್ ಮೇಲೆ ಪ್ರಜ್ವಲ್ ಅನ್ನ ವಶಕ್ಕೆ ಪಡೆಯಲಾಗಿತ್ತು. ಆದ್ರೆ ಅಸಲಿ ಶಿಕ್ಷೆ ಇವತ್ತಿನಿಂದ ಶುರುವಾಗಲಿದೆ. Bureau report, Republic Kannada.
Prajwal Revanna ಪಾಲಿಗೆ ಇವತ್ತು ಕರಾಳ ಶನಿವಾರ. ಈಗಾಗಲೇ ಕಂಬಿ ಹಿಂದೆ ಕುಳಿತ Prajwal Revanna ಜೈಲು ಮುದ್ದೆಯೇ ಫಿಕ್ಸ್ ಆಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಅಂತದ್ದೊಂದು ಐತಿಹಾಸಿಕ ತೀರ್ಪು ನೀಡಿದೆ.
ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಅವ್ರ ಹೈಕೋರ್ಟ್ ಹೋಗಿ ಅದನ್ನ ಚಾಲೆಂಜ್ ಮಾಡ್ತಕ್ಕಂಥ ಅವಕಾಶ ಅವ್ರಿಗಿದೆ.
ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ.
ರೇಪಿಸ್ಟ್ ಪ್ರಜ್ವಲ್ಗೆ ಜೀವನ ಪರ್ಯಂತ ಸೆರೆವಾಸ. ಜನಪ್ರತಿನಿಧಿ ಕೋರ್ಟ್ ಐತಿಹಾಸಿಕ ಆದೇಶ. ಮನೆಗೆಲಸದ ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣದ ಅಪರಾಧಿ ಪ್ರಜ್ವಲ್ ರೇವಣ್ಣಗೆ ದೇಶವೇ ಮೆಚ್ಚುವಂತ ಶಿಕ್ಷೆ ವಿಧಿಸಲಾಗಿದೆ. ಮಾಜಿ ಸಂಸದನಿಗೆ ಹತ್ತು ವರ್ಷ ಜೈಲು ಶಿಕ್ಷೆಯೋ ಅಥವಾ ಜೀವಾವಧಿ ಶಿಕ್ಷೆ ನೀಡಲಾಗುತ್ತಾ ಅಂತ ಎಲ್ಲರಲ್ಲೂ ಕುತೂಹಲ ಮನೆ ಮಾಡಿತ್ತು. ಕೊನೆಗೂ hd revanna ಮಗನಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜೀವನ ಪರ್ಯಂತ ಶಿಕ್ಷೆ ವಿಧಿಸಿದೆ.
ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಕೆಆರ್ ನಗರ ಕೇಸ್ನಲ್ಲಿ Prajwal Revanna ಲಾಕ್ ಆಗಿದ್ದಾನೆ. ಮನೆಗೆಲಸದಾಕೆ ಮೇಲೆ ನಡೆಸಿದ ಕ್ರೌರ್ಯಕ್ಕೆ ಜೀವನ ಪರ್ಯಂತ ಜೈಲು ಶಿಕ್ಷೆ, ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡ ವಿಧಿಸಲಾಗಿದೆ. ಅದರಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಸಂತ್ರಸ್ತೆಗೆ ಪರಿಹಾರದ ರೂಪದಲ್ಲಿ ನೀಡಲಾಗುತ್ತೆ. ಯಾವ ಸೆಕ್ಷನ್ ಅಡಿ ಏನು ಶಿಕ್ಷೆ ಅಂತ ನೋಡೋದಾದ್ರೆ ಐಪಿಸಿ ಸೆಕ್ಷನ್ ಮೂರ್ನೂರ ಎಪ್ಪತ್ತಾರು ಟೂ ಕೆ ಅಡಿ ಜೀವಾವಧಿ ಶಿಕ್ಷೆ, ಐದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಐಪಿಸಿ ಸೆಕ್ಷನ್ ಮೂರ್ನೂರ ಎಪ್ಪತ್ತಾರು ಟೂ ಎನ್ ಅಡಿ ಪದೇ ಪದೇ ಅತ್ಯಾಚಾರಕ್ಕೆ ಜೀವನ ಪರ್ಯಂತ ಜೈಲು, ಐದು ಲಕ್ಷ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಎ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಬಿ ಅಡಿ ಏಳು ವರ್ಷ ಸೆರೆವಾಸ.
ಐವತ್ತು ಸಾವಿರ ರೂಪಾಯಿ ದಂಡ. ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಸಿ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಐಪಿಸಿ ಐನೂರ ಆರರ ಅಡಿ ಎರಡು ವರ್ಷ ಸೆರೆವಾಸ, ಹತ್ತು ಸಾವಿರ ರೂಪಾಯಿ ದಂಡ. ಐಪಿಸಿ ಎರಡ್ನೂರ ಒಂದರ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. IT ಕಾಯ್ದೆ ಸೆಕ್ಷನ್ ಅರವತ್ತಾರು ಇ ಅಡಿ ಮೂರು ವರ್ಷ ಜೈಲು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ.
ನಾವು ಏನು ಪ್ರಾಸಿಕ್ಯೂಷನ್ ಪರವಾಗಿ ಯಾವ್ಯಾವ ಕಲಂಗಳನ್ನು ಅನ್ವಯಿಸಿದೆಯೋ ಎಲ್ಲಾ ಕಲಂಗಳಲ್ಲಿಯೂ ಸಹ ಪ್ರತ್ಯೇಕ ಪ್ರತ್ಯೇಕ ಶಿಕ್ಷೆಗಳನ್ನ ವಿಧಿಸಿದೆ. ಅಲ್ಲದೆ ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ. ಒಟ್ಟಾರೆಯಾಗಿ ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡ ವಿಧಿಸಿದೆ.
ಅವ್ರ ಹಾಗೆ ಹೈಕೋರ್ಟ್ ಹೋಗೋ ಅವಕಾಶಗಳು ಖಂಡಿತವಾಗ್ಲೂ ಇದೆ. ಅವ್ರು ಹೈಕೋರ್ಟ್ ಹೋಗ್ಬೋದು. ಅವ್ರ ಹೈಕೋರ್ಟ್ ಹೋಗಿ ಅದನ್ನ ಚಾಲೆಂಜ್ ಮಾಡ್ತಕ್ಕಂಥ ಅವಕಾಶ ಅವ್ರಿಗಿದೆ. ಪ್ರಮುಖವಾದ ಇದರಲ್ಲಿ ಅಕ್ಯೂಸ್ಗೆ ಮತ್ತೆ ವಿಕ್ಟಿಮ್ಗೆ ಇರತಕ್ಕಂಥ ಸೋಷಿಯಲ್ ಸ್ಟೇಟಸ್ ಏನಿದೆ ಅದೇ ನಮಗೆ ಪ್ರಮುಖವಾದ ವಾದ. ಅದ್ರ ಅದರಾದ್ಮೇಲೆ ಇವತ್ತು ಕೋರ್ಟ್ ಅವ್ರಿಗೆ maximum punishment mitigating factors and aggravated factors ಅಂತ ಕರಿತೀವಿ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಪರಿಗಣಿಸಿ ಕೋರ್ಟ್ ಅವರಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ನೀಡಿದೆ.
ಪ್ರಜ್ವಲ್ ರೇವಣ್ಣಗೆ ಇಂದಿನಿಂದಲೇ ಶಿಕ್ಷೆ ಆರಂಭವಾಗುತ್ತೆ. ಇಲ್ಲಿಯವರೆಗೆ ಕಳೆದ ಜೈಲುವಾಸ ಮೈನಸ್ ಆಗುವುದಿಲ್ಲ. ಏಕೆಂದ್ರೆ ಈವರೆಗೂ Prajwal Revanna ಅರೆಸ್ಟ್ ಆಗಿರಲಿಲ್ಲ. ಬದಲಿಗೆ ಬಾಡಿ ವಾರೆಂಟ್ ಮೇಲೆ ಪ್ರಜ್ವಲ್ ಅನ್ನ ವಶಕ್ಕೆ ಪಡೆಯಲಾಗಿತ್ತು. ಆದ್ರೆ ಅಸಲಿ ಶಿಕ್ಷೆ ಇವತ್ತಿನಿಂದ ಶುರುವಾಗಲಿದೆ. Bureau report, Republic Kannada.